ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಿಯಾಂಕಾ ಅಜಯ್. Welcome back to the my channel PriyAjay Cooking and Vlogs. ಹೆಣ್ಮಕ್ಳು ಎಷ್ಟೇ ಕೆಲಸ ಮಾಡಿದರೂ ಕೆಲಸ ಮಾತ್ರ ಮುಗಿಯೋದೇ ಇಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಯಾವುದಾದ್ರೂ ಒಂದು ಕೆಲಸ ಇದ್ದೇ ಇರುತ್ತೆ. ಆ ಥರ ಕೆಲಸ ಇದ್ದಾಗ ನಾವು ಕೆಲವೊಂದು ಟಿಪ್ಸ್ನ ಯೂಸ್ ಮಾಡಿದರೆ ಕೆಲಸನೂ ಬೇಗ ಆಗುತ್ತೆ, ನಾವು ಸ್ವಲ್ಪ ಆರಾಮಾಗಿರ್ಬೋದು. ಅದು ಯಾವ್ಯಾವ ಟಿಪ್ಸು ಏನು ಅಂತ ತಿಳ್ಕೊಬೇಕಾದ್ರೆ, ನೀವಿನ್ನು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾಯಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕೂಲ್ಗೆ ಹೋಗೋ ಮಕ್ಕಳು ಮನೇಲಿದ್ದಾಗ ಬೆಳಗ್ಗೆ ಬೇಗ ಕೆಲಸ ಆಗಬೇಕು ಅಂದರೆ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದರೆ ಕೆಲಸನೂ ಬೇಗ ಆಗುತ್ತೆ, ನಮ್ಮ ಮೈಂಡೂ ಸಹ ಫ್ರೆಶ್ ಆಗಿರುತ್ತೆ. ಟಿಪ್ ನಂಬರ್ 1 ಏನಪ್ಪ ಅಂತಂದರೆ, ರಾತ್ರಿ ನಾವು ಊಟ ಮಾಡಿದ ತಕ್ಷಣವೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಮತ್ತು ಊಟ ಮಾಡಿದ ಪಾತ್ರೆನೆಲ್ಲ ಅವಾಗಿಂದ ಅವಾಗೆ ತೊಳೆದಿಟ್ಟರೆ ಒಳ್ಳೆಯದು. ನಮಗೆ ಬೆಳಗ್ಗೆ ರಾತ್ರಿಗೆ ಆಗೋ ಕೆಲಸ ಬೇಗನೆ ಆಗುತ್ತೆ. ಅದನ್ನೇ ನಾವು ಬೆಳಗ್ಗೆ ಮಾಡ್ಕೋತೀವಿ ಅಂತಂದರೆ ಅರ್ಧ ಗಂಟೆ ಆಗೋ ಕೆಲಸ 1 ಗಂಟೆ ಆಗುತ್ತೆ. ಅದಕ್ಕೋಸ್ಕರ ಪಾತ್ರೆನ ರಾತ್ರಿನೇ ತೊಳೆದಿಡೋದ್ರಿಂದ ನಮಗೆ ಟೈಮು ಸೇವ್ ಆಗುತ್ತೆ, ಕೆಲಸನೂ ಬೇಗ ಆಗುತ್ತೆ. ಟಿಪ್ ನಂಬರ್ 2 ಏನಪ್ಪ ಅಂದರೆ, ಬೆಳಗ್ಗೆ ಏನು ತಿಂಡಿ ಮಾಡಬೇಕು ಅಂತ ನಾವು ರಾತ್ರಿಯೇ ಡಿಸೈಡ್ ಮಾಡಿರಬೇಕು. ಬೆಳಗ್ಗೆ ಎದ್ಬಿಟ್ಟು ಇವತ್ತೇನು ತಿಂಡಿ ಮಾಡೋದು, ಏನು ತಿಂಡಿ ಮಾಡೋದು ಅನ್ನೋದ್ರೊಳಗೇ ಟೈಮ್ ವೇಸ್ಟ್ ಆಗಿರುತ್ತೆ. ಅದಕ್ಕೋಸ್ಕರ ರಾತ್ರಿನೇ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಬೆಳಗ್ಗೆ ತಿಂಡಿದು ಬೇಗನೆ ತಿಂಡಿನೂ ಸಹ ಮಾಡ್ಕೊಂಬಿಡ್ಬೋದು. ಅದಾದ ನಂತರ ಟಿಪ್ ನಂಬರ್ 3 ಏನಪ್ಪ ಅಂತಂದರೆ, ನೀವು ಫಾರ್ ಎಕ್ಸಾಂಪಲ್ ಬೆಳಗ್ಗೆ ದೋಸೆ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಳಿ, ಅದಕ್ಕೆ ಚಟ್ನಿ ಮಾಡಲೇಬೇಕಾಗುತ್ತೆ. ಅದಕ್ಕೆ ನೀವು ಕಾಯಿ ಚಟ್ನಿ ಮಾಡ್ತಿರೋ ಅಥವಾ ಶೇಂಗಾ ಚಟ್ನಿ ಮಾಡ್ತಿರೋ, ನೀವು ರಾತ್ರಿನೇ ಪ್ಲ್ಯಾನ್ ಮಾಡ್ಕೊಂಬಿಡಿ ಚಟ್ನಿ ಮಾಡೋದಕ್ಕೆ. ಶೇಂಗಾ ಚಟ್ನಿ ಮಾಡೋಂಗಿದ್ರೆ ರಾತ್ರಿಯೇ ಶೇಂಗಾನೆಲ್ಲ ಹುರಿದು ಸಿಪ್ಪೆ ತೆಗೆದು ಒಂದು ಡಬ್ಬಿ ಒಳಗೆ ಹಾಕಿಟ್ಕೊಂಡ್ರೆ ಬೆಳಗ್ಗೆ ಮೆಣಸಿನ್ಕಾಯಿನ ಮಾತ್ರ ಹುರ್ಕೊಂಬಿಟ್ಟು ಚಟ್ನಿನ ಬೇಗ ಮಾಡ್ಕೊಂಬಿಡ್ಬೋದು. ಅದು ಇಲ್ಲ ಕಾಯಿ ಚಟ್ನಿ ಮಾಡ್ತೀರ ಅನ್ನೋಂಗಿದ್ರೆ ಕಾಯಿನೂ ಸಹ ಅಷ್ಟೇ ತುರಿದ್ಬಿಟ್ಟು ಒಂದು ಬಾಕ್ಸ್ ಒಳಗೆ ಹಾಕಿ ನಾವು ಫ್ರಿಜ್ಜಲ್ಲಿ ಇಟ್ಕೊಂತು ಅಂದರೆ ಬೆಳಗ್ಗೆ ಚಟ್ನಿನೂ ಸಹ ಬೇಗ ಆಗೋಗುತ್ತೆ. ಚಟ್ನಿ ಕೆಲಸ ಬೇಗ ಆಯಿತು ಅಂದರೆ ಮಿಕ್ಕಿದ್ದು ದೋಸೆ, ಇಡ್ಲಿ ಏನು ಬೇಕಿದ್ರೂ ಅದನ್ನು ನಾವು ಬೇಗನೆ ಮಾಡ್ಕೊಂಬಿಡ್ಬೋದು. ಟಿಪ್ ನಂಬರ್ 4 ಏನಪ್ಪ ಅಂದರೆ, ನಾವು ಸೊಪ್ಪೆಲ್ಲ ತಂದಾಗ ತಂದಿಂದನೇ ನಾವು ಸೊಪ್ಪನ್ನೆಲ್ಲ ನೀಟಾಗಿ ಸೋಸ್ಕೊಂಡು ಒಂದು ಕವರಲ್ಲಿ ನೀಟಾಗಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಕೊಂತಂದರೆ ಆ ಕೆಲಸನೂ ಮುಗಿದೋಗುತ್ತೆ. ನಾವು ಅಡುಗೆ ಮಾಡ್ಬೇಕಾದ್ರೆ ಸೊಪ್ಪನ್ನ ಸೋಸ್ಕೊ ಅಂತ ಕೂತ್ಕೊಂಡ್ರೆ ಟೈಮು ಸಹ ವೇಸ್ಟ್ ಆಗುತ್ತೆ. ಮುಂಚಿತವಾಗಲೇ ನಾವು ಫ್ರೀ ಟೈಮಲ್ಲಿ ಸೊಪ್ಪನ್ನ ಸೋಸಿಟ್ಕೊಂಬಿಟ್ರೆ ನಮಗೆ ಬೇಕಾದಾಗ ಯೂಸ್ ಮಾಡ್ಕೋಬೋದು. ಇದನ್ನ ಒಂದು ಟಿಪ್ನ ಫಾಲೋ ಮಾಡಿ. ಅದಾದ ನಂತರ ತರಕಾರಿನೂ ಸಹ ಅಷ್ಟೇ, ನಾವು ತಂದಾಗಲೇ ಎಲ್ಲ ಡಿವೈಡ್ ಮಾಡಿಬಿಟ್ಟು ನೀಟಾಗಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಬಿಟ್ರೆ ನಮ್ಗೆ ಬೇಕಾದಾಗಲೇ ತಗೊಂಡು ಮಾಡ್ಕೋಬೋದು. ನಾವು ತಂದಿದ್ದು ಅಲ್ಲೇದಲ್ಲೇ ಇಲ್ಲೇದಿಲ್ಲೇ ಬಿಟ್ಟರೆ ಕೆಲಸನೂ ಸಹ ಜಾಸ್ತಿ ಆಗುತ್ತೆ. ಅದಾದ ನಂತರ ರೇಷನ್ ಆದರೂ ಅಷ್ಟೇ, ತಂದ ತಕ್ಷಣವೇ ಬಾಕ್ಸ್ನೆಲ್ಲ ನೀಟಾಗಿ ಯಾವ ಬಾಕ್ಸು ಖಾಲಿಯಾಗಿರುತ್ತೋ ಆ ಬಾಕ್ಸ್ನ ತೊಳೆದಿಟ್ಕೊಂಡ್ಬಿಡ್ತು ಅಂದರೆ ಅಷ್ಟೂ ಒಂದೇ ಸತಿ ತೊಳಿಬೇಕು ಅನ್ನೋದು ಏನಿರೋದಿಲ್ಲ. ಆಮೇಲೆ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋ ಅವಶ್ಯಕತೆಯೂ ಇರೋಲ್ಲ. ಯಾವ ಬಾಕ್ಸ್ ಖಾಲಿಯಾಗಿರುತ್ತೋ ಆ ಬಾಕ್ಸ್ನ ತೊಳೆದ್ಬಿಟ್ಟು ಇಟ್ಕೊಂಡ್ಬಿಡ್ತು ಅಂದರೆ ನಾವು ರೇಷನ್ ತಂದಾಗ ಹಾಕ್ಕೊಂಡು ಇಟ್ಕೊಂಡ್ಬಿಡ್ಬೋದು. ಈ ಟಿಪ್ನು ಫಾಲೋ ಮಾಡಿ, ಕೆಲಸನೂ ಸಹ ಕಡಿಮೆ ಆಗುತ್ತೆ. ಇದಾದ ನಂತರ ಇನ್ನೊಂದು ಟಿಪ್ ಏನಪ್ಪ ಅಂದರೆ, ನಿಮಗೆ ಒಂದೇ ದಿನ ಮನೆಯೆಲ್ಲ ಕ್ಲೀನ್ ಮಾಡೋದನ್ನ ಇಟ್ಕೋಬೇಡಿ. ಒಂದಿನ ಕಿಚನ್ ಕ್ಲೀನ್ ಮಾಡಿದರೆ ಒಂದಿನ ಹಾಲ್ನ ಕ್ಲೀನ್ ಮಾಡ್ಕೊಳ್ಳಿ, ಒಂದಿನ ಹಾಲ್ನ ಕ್ಲೀನ್ ಮಾಡಿದರೆ ಒಂದಿನ ರೂಮ್ನ ಕ್ಲೀನ್ ಮಾಡ್ಕೊಳ್ಳಿ, ಒಂದಿನ ರೂಮ್ನ ಕ್ಲೀನ್ ಮಾಡಿದರೆ ಒಂದಿನ ಬಾತ್ರೂಮ್ನ ಸಹ ಕ್ಲೀನ್ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಜಾಸ್ತಿ ಕೆಲಸನೂ ಅಂತ ಅನಿಸಲ್ಲ, ಮನೆಯೂ ಸಹ ಕ್ಲೀನಾಗಿರುತ್ತೆ. ಆದಷ್ಟು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮನೆಯನ್ನ ನೀಟಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಇನ್ನೊಂದು ಟಿಪ್ ಏನಪ್ಪ ಅಂದರೆ, ಬಟ್ಟೆನೂ ಸಹ ಅಷ್ಟೇ, ನಾವು ಬಟ್ಟೆ ವಾಶ್ ಮಾಡಿ ಅವ್ನು ತಗೊಂಡ ತಕ್ಷಣವೇ ಬಟ್ಟೆನ ಮಡ್ಚಿಡೋದನ್ನ ಕಲಿಬೇಕು. ನಾವು ಆಮೇಲೆ ಮಡ್ಚಿಡೋಣ ಅಂತೇಳಿ ಬಿಟ್ಟರೆ ಒಗೆದಿರೋ ಬಟ್ಟೆನೆಲ್ಲ ಅಲ್ಲೇದಲ್ಲೇ ಇಲ್ಲದಲ್ಲೇ ಬಿಟ್ಟರೆ ಇನ್ನೂ ಸ್ವಲ್ಪ ಗಲೀಜಾಗುತ್ತೆ, ಕೆಲಸನೂ ಸಹ ಜಾಸ್ತಿ ಆಗುತ್ತೆ. ಯಾವಾಗಾದರೂ ಕೆಲಸ ನಾವೇ ಮಾಡೋದ್ರಿಂದ ಆ ಕೆಲಸನ ಅವಾಗಿನ ಕೆಲಸ ಅವಾಗೇ ಮಾಡಿದರೆ ಕೆಲಸನೂ ಸಹ ಕಡಿಮೆ ಆಗುತ್ತೆ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ನಾವು ರಾಗಿ ಹಿಟ್ಟಿರ್ಬೋದು, ಜೋಳದ ಹಿಟ್ಟಿರ್ಬೋದು ಅಥವಾ ಗೋಧಿ ಹಿಟ್ಟಿರ್ಬೋದು, ಯಾವ ಹಿಟ್ಟಾದರೂ ಸರಿಯೇ ನಾವು ಗಿರಣಿ ಮಾಡಿಸ್ಕೊಂಡು ಬಂದಿನೇ ನೀಟಾಗಿ ಜಡಿ ಹಿಡ್ಕೊಂಡು ಒಂದು ಬಾಕ್ಸಿಗೆ ಹಾಕಿಟ್ಕೊಂಡ್ವಿ ಅಂತಂದರೆ ನಮಗೆ ಪದೇ ಪದೇ ಜಡಿ ಇಟ್ಕೊಳ್ಳೋಣ ಅವಶ್ಯಕತೆ ಇರಲ್ಲ. ನಾವು ಆ ಥರ ಮಾಡಿಲ್ಲ ಅಂತಂದರೆ ಅಡುಗೆ ಮಾಡಿದಾಗೆಲ್ಲ ಜಡಿ ಇಟ್ಕೋಬೇಕು, ಈ ಥರ ಆಗುತ್ತೆ. ಸುಮ್ಮನೆ ಡಬಲ್ ಡಬಲ್ ಕೆಲಸನೂ ಆಗುತ್ತೆ, ಮತ್ತು ಅಡುಗೆ ಮನೆ ಧೂಳು ಸಹ ಆಗುತ್ತೆ. ಅದಕ್ಕೋಸ್ಕರ ಒಂದೇ ಸತಿ ನಾವು ಈ ಕೆಲಸನ ಮಾಡ್ಕೊಂತು ಅಂದರೆ ಕೆಲಸನೂ ಸಹ ಕಡಿಮೆ ಆಗುತ್ತೆ. ಈ ಟಿಪ್ನ ಒಂದು ಸತಿ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ಬೆಳಗ್ಗೆ ಆದಷ್ಟು ಬೇಗ ಎದ್ದೇಳೋದಕ್ಕೆ ಟ್ರೈ ಮಾಡಬೇಕು. ತುಂಬ ಬೇಗ ಆಗಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ 6 ಗಂಟೆಗಾರು ಎದ್ದೇಳೋ ಥರ ಅಭ್ಯಾಸ ಮಾಡ್ಕೋಬೇಕು. ಈ ಥರ ಎದ್ದೇಳೋದ್ರಿಂದ ಮಕ್ಕಳಿಗೆ ಸ್ಕೂಲು ಸಹ ಲೇಟಾಗಲ್ಲ, ನಮಗೂ ಸಹ ತುಂಬ ಗಡಿಬಿಡಿ ಅಂತ ಅನಿಸೋದಿಲ್ಲ. ನೆಕ್ಸ್ಟ್ ಟಿಪ್ ಏನಪ್ಪ ಅಂತಂದರೆ, ನಾವು ಯಾವುದೇ ವಸ್ತುನ ತಗೊಂಡ್ರೂ ಆ ಜಾಗಕ್ಕೆ ಆವಾಗಲೇ ಇಟ್ಬಿಟ್ರೆ ಆ ಕೆಲಸನೂ ಸಹ ತಪ್ಪುತ್ತೆ. ನಾವು ತೊಗೊಳ್ಳೋದು ಮತ್ತು ಎಲ್ಲಿ ಬೇಕಂದ್ರೆ ಅಲ್ಲಿ ಇಡೋದು ಆದರೆ ಮತ್ತೆ ಅದನ್ನ ತೊಗೊಂಡು ಮತ್ತೆ ಕ್ಲೀನ್ ಮಾಡಿ ಇಡಬೇಕು, ಈ ಥರ ಆಗುತ್ತೆ. ನಾವು ತಗೊಂಡ ತಕ್ಷಣ ಯಾವ ಜಾಗದಿಂದ ತೊಗೊಂಡಿರ್ತೀವೋ ಅದೇ ಜಾಗಕ್ಕೇ ಮತ್ತೆ ಇಟ್ಬಿಟ್ರೆ ಆ ಕೆಲಸನೂ ಸಹ ಕಡಿಮೆ ಆಗುತ್ತೆ. ಮಧ್ಯಾಹ್ನ ಟೈಮು ನಾವು ಫ್ರೀ ಇರೋ ಟೈಮಲ್ಲೇ ಬೆಡ್ಶೀಟ್ನ ಚೇಂಜ್ ಮಾಡೋದಾಗಿರ್ಬೋದು, ಬೆಡ್ ಕವರ್ನ ಅಥವಾ ದಿಂಬು ಕವರ್ನ ಚೇಂಜ್ ಮಾಡೋದಾಗಿರ್ಬೋದು, ಈ ಕೆಲಸನೆಲ್ಲ ಮಾಡ್ಕೋಬೇಕು. ಮಧ್ಯಾಹ್ನ ಟೈಮ್ ಇದನ್ನೆಲ್ಲ ಮಾಡೋದ್ರಿಂದ ಸಂಜೆ ಅಥವಾ ಬೆಳಗ್ಗೆ ನಮಗೆ ಕೆಲಸ ಬೇಗ ಆಗೋಗುತ್ತೆ. ಫ್ರಿಜ್ನು ಸಹ ಅಷ್ಟೇ, ನಾವು ಎಷ್ಟು ಆರ್ಗನೈಸಾಗಿ ಇಟ್ಕೊಂಡಿರ್ತೀವೋ ಅಷ್ಟು ನೀಟಾಗಿರುತ್ತೆ. ತುಂಬ ಡೀಪ್ ಕ್ಲೀನ್ ಮಾಡೋ ಅವಶ್ಯಕತೆಯೂ ಇರಲ್ಲ. ನಾವು ತಂದಿದ್ದ ತರಕಾರಿ ಅವತ್ತೇ ನೀಟಾಗಿ ಕ್ಲೀನ್ ಮಾಡಿ ಫ್ರಿಜ್ಗೆ ಹಂಗೆ ಅವತ್ತೇ ಒರೆಸಿ ಇಟ್ಕೊಂಡ್ಬಿಡ್ತು ಅಂದರೆ ಅದನ್ನೂ ಸಹ ಡೀಪ್ ಕ್ಲೀನ್ ಮಾಡೋ ಅವಶ್ಯಕತೆ ಇರಲ್ಲ. ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೋಬೋದು. ಮಧ್ಯಾಹ್ನ ಟೈಮಲ್ಲಿ ಅದನ್ನೂ ಸಹ ಕ್ಲೀನ್ ಮಾಡಿಕೊಂಡ್ರೆ ಕೆಲಸನೂ ಸಹ ಕಡಿಮೆ ಆಗುತ್ತೆ. ಲಾಸ್ಟ್ ಟಿಪ್ ಏನಪ್ಪ ಅಂತಂದರೆ, ಬೆಳಗ್ಗೆ ನಾವು ಬೇಗ ಎದ್ದಿರ್ತೀವಲ್ಲ, ಆವಾಗಲೇ ವಾಟ್ರ್ ಬಾಟ್ಲನ್ನ ತುಂಬಿಸಿಡ್ಬೇಕು ಮಕ್ಕಳದು. ಆವಾಗ ಅವ್ರು ಹೋಗ್ಬೇಕಾದ್ರೆ ನಮಗೆ ಅವಸರ ಅಂತ ಅನಿಸೋದಿಲ್ಲ. ಈ ಟಿಪ್ನ ಫಾಲೋ ಮಾಡಿ. ಆದಷ್ಟು ಕಿಚನ್ನ ವಾರಕ್ಕೊಂದ್ಸತಿ ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.